ಕ್ರಮ ಸಂಖ್ಯೆ ಕ್ರಮ ಸಂಖ್ಯೆ ಕ್ರಮ ಸಂಖ್ಯೆ ರಕ್ಷಾ ರಾಮಯ್ಯನವರಿಗೆ, ರಾಜಣ್ಣ ಸಾಹೇಬ್ರಿಗೆ, ರಾಜಣ್ಣ ಸಾಹೇಬ್ರಿಗೆ, ರಾಜಣ್ಣ ಸಾಹೇಬ್ರಿಗೆ, ರಾಜಣ್ಣ ಸಾಹೇಬ್ರಿಗೆ. ನನಗೆ ಸಿದ್ದರಾಮಯ್ಯ ಸಾಹೇಬರು ರಾಜಣ್ಣ ಅಂದ್ರೆ ತುಂಬಾ ಇಷ್ಟ. Rajanna sir, I love you sir. ಯಾಕೆಂದ್ರೆ ನನಗೆ ಸಿ ಎಂ ಸಾಹೇಬ್ ಆದ್ಮೇಲೆ ಅಷ್ಟು ಸಪೋರ್ಟ್ ಮಾಡಿದ್ ನೀವೇ ಸರ್. ನಾನು ಏನ್ ಕೇಳಿದ್ರು ಸಿದ್ದರಾಮಯ್ಯ ಸಾಹೇಬ್ರು ಹಾಕೋದು, ಇವ್ರು ಹಾಕೋದು, ಏನ್ ನಾನು ಸಿದ್ದರಾಮಯ್ಯ ಸಾಹೇಬ್ರು ಹೋಗ್ಬೋದು ಸರ್ ಈಗ ಅಂತ, ಹೌದಾ ಬರ್ದೇ ಬಿಟ್ರು. ನಾನು ಇನ್ನೊಂದ್ಸಲ ಅಂದ್ರೆ ಎಫ್ ಡಿ ಅಪ್ರೂವಲ್ ಅಂತ ಬಂದ್ಬಿಡ್ತು. ನನಗೆ ಬಹಳ ಖುಷಿ ಆಯ್ತು. ಸೀತಣ್ಣ ಸರ್, ನಾನು ಹೇಳ್ತಿದ್ದೀನಿ, ನಮ್ಮ ಅಣ್ಣ ರಕ್ಷಾರಾಮಯ್ಯ ಎಂ ಪಿ ಆಗ್ತಾರೆ. ಮತ್ತೆ ವೇದಿಕೆಯಲ್ಲಿರುವ ಎಲ್ಲಾ ಮುಖಂಡರಿಗೂ ನಮಸ್ಕಾರ, ಪ್ರತಿಯೊಬ್ಬರಿಗೂ ನಮಸ್ಕಾರ. ನಮ್ಮ ಬಚ್ಚೇಗೌಡ ಸಾಹೇಬರು ಬಂದಿರೋದು ನಮಗೆ ದೊಡ್ಡ ಶಕ್ತಿ. ಬಚ್ಚೇಗೌಡ ಸಾಹೇಬರಿಗೆ, ಯಲೋಳಿ ರಮೇಶ್ ಅಣ್ಣನವ್ರಿಗೆ, ಎಸ್ ಎಂ ಮುನಿಯಪ್ಪಣ್ಣವ್ರಿಗೆ, ಆಂಜನಪ್ಪಣ್ಣವ್ರಿಗೆ, ನಮ್ಮ ಪೂರ್ಣಿಮಕ್ಕ ಅವರು ಬಂದಿದ್ದಾರೆ. ಸರ್ ಒಂದ್ ನಿಮಿಷ, ನಮ್ಮ ಸೀನಣ್ಣ ಅವರು ಇವರೀಗ ನಮ್ಮ ಪಕ್ಷದ ಎಂ ಎಲ್ ಸಿ ಅಭ್ಯರ್ಥಿ. ಒಂದ್ ಜೋರ್ ಚಪ್ಪಾಳೆ. ಜೂನ್ ನಾಲ್ಕನೇ ತಾರೀಕು ನಮ್ಮ ಅಭ್ಯರ್ಥಿ ಇಲ್ಲಿ ಎಂ ಪಿ ಆಗ್ತಾರೆ. ನೆಕ್ಸ್ಟ್ ಇನ್ ಎರಡು ತಿಂಗಳಿಗೆ ಎಂ ಎಲ್ ಸಿ ಆಗಿ ಇವರು ಗೆಲ್ತಾರೆ. ಇವ್ರಿಗೂ ನಿಮ್ಮ ಆಶೀರ್ವಾದ ಇರಲಿ. ಜೈ ಕಾಂಗ್ರೆಸ್, ಜೈ ಕಾಂಗ್ರೆಸ್, ಜೈ ಕಾಂಗ್ರೆಸ್, ಜೈ ಕಾಂಗ್ರೆಸ್, ಜೈ ಕಾಂಗ್ರೆಸ್. మమ్మల్ని ఎవరు డబ్బు చెప్పగలరు? మమ్మల్ని ఎవరు డబ్బు చెప్పగలరు? ఇల్లు తీసుకోవాలి ఇంకా రిజిస్ట్రేషన్ అయితే ఎవడైతుందో తెలియదు, ದುಡ್ಡು ಇಲ್ಲ. ನನ್ನ ಹತ್ರ ದುಡ್ಡು ಜಾಸ್ತಿ ಇಲ್ಲ. ನಾನು ಯಾಕೆ ಇದೆಲ್ಲ ಮಾಡ್ತಿದ್ದೀನಿ ಗೊತ್ತಾ? ಒಬ್ಬ ಯಂಗ್ಸ್ಟರ್ನ ನೀವು ನಂಬಿ ಓಟ್ ಹಾಕಿದಾಗ ಪ್ರೂವ್ ಮಾಡ್ಕೊಳಕ್ ಫೇಲ್ ಆದ್ರೆ ನಾಳೆ ಸಾವಿರಾರು ಯಂಗ್ಸ್ಟರ್ಸ್ಗೆ ಸಮಸ್ಯೆ ಆಗುತ್ತೆ. ಆ ಕಾರಣಕ್ಕೆ ನಿಮ್ ಜೊತೆ ನಾವಿದ್ದೀವಿ. ಸದಾಶಿವನಗರಕ್ಕೆ ಬಂದ್ರು ಸಿಗ್ತಿರ್ಲಿಲ್ವೇ? ನಾನು ಇವತ್ತು ಆರೂವರೆಗೆ ನಿಮ್ ಮನೆ ಬಂದೆ ಬಂದು ನಿಂತ್ಕೊಂತಾ ಇದ್ದೀನಲ್ಲಕ್ಕ. ಕೆಲವರು ಮಾವು ಕ್ರಾಲೆ ಈಗ ನನ್ನ ಊರು ಉಂಟಾಗಿ ಇವತ್ತು ಮೂರಳ್ಳಿ ಸುತ್ತಿದ್ದೀನಿ. ಚಿಕ್ಕಬಳ್ಳಾಪುರದಲ್ಲಿ ಒಂದು ಹತ್ತು ವಾರ ಸುತ್ತಿದ್ದೀನಿ. ಮನೆ ಮನೆಗೆ ಹೋಗಿ ಕಷ್ಟ ಕೇಳಿದ್ದೀನಿ, ಸಮಸ್ಯೆ ಕೇಳಿದ್ದೀನಿ. ಇನ್ನು ಆರು ತಿಂಗಳಲ್ಲಿ ಎಲ್ಲ ಹಳ್ಳಿನೂ ಮುಗಿಸ್ತೀನಿ, ಕಷ್ಟ ಕೇಳ್ತೀನಿ. ನೀವು ಬೆಳಗ್ಗೆ ಎರಡ್ ಸಾವಿರ ಮೂರ್ ಸಾವಿರ ಕಾರ್ ಬಾಡಿಗೆ ಮಾಡ್ಕೊಂಡು ಅಲ್ಲಿ ಹಾಕಿ ಒಂಬತ್ತುವರೆ ಹತ್ತು ಗಂಟೆ ಹನ್ನೊಂದು ಗಂಟೆ ಆದ್ರೂ ಅವ್ರು ಬರ್ದೆ ಬೇಜಾರಾಗಿ ವಾಪಸ್ ಕೊಡೋ ಕೆಲಸ ನಾನ್ ಮಾಡಲ್ಲ. ನಾನೇ ನಿಮ್ ಮನೆ ಹತ್ರಕ್ಕೆ ಬರ್ತೀನಿ, ನಿಮ್ ಜೊತೆ ನಾವ್ ಇರ್ತೀವಿ. ಕಾಂಗ್ರೆಸ್ ಪಕ್ಷ ಗೆಲ್ಲಿಸ್ಬೇಕು, ನಮ್ಮ ಅಣ್ಣನಾದ ರಕ್ಷಾರಾಮಯ್ಯವ್ರನ್ನ ಲೋಕಸಭೆ ಕಳಿಸ್ಬೇಕು. ಈ ಬಿಜೆಪಿಯವರು ರಾಮನ ಹೆಸರೇಳಿ ಓಟ್ ಕೇಳ್ತಿದ್ದಾರೆ. ನೋಡಿ ಸರ್, ನನ್ನ ಎದೆ ಸೇರಿದ್ರೆ ಶ್ರೀರಾಮನಿದ್ದಾನೆ, ಸಿದ್ದರಾಮಯ್ಯನೂ ಇದ್ದಾನೆ. ನನ್ನ ಎದೆಯಲ್ಲಿ ಶ್ರೀರಾಮ ಸಿದ್ದರಾಮಯ್ಯ ಇದ್ದಾರೆ. ಅವರು ರಾಮನ ಹೆಸರು ಹೇಳ್ತಿದ್ದಾರೆ, ನಾವು ಸಾಕ್ಷಾತ್ ರಕ್ಷಾ ರಾಮನ್ನೇ ಕರ್ಕೊಂಡ್ ಬಂದಿದ್ದೀವಿ. ಏನೋ ಈ ಚಿಕ್ಕಬಳ್ಳಾಪುರಕ್ಕೂ ದೈವ ಬಲಕ್ಕೂ ಲಿಂಕ್ ಸರ್. ಆ ಭೋಗನಂದೀಶ್ವರ ಈಶ್ವರ, ರಾಮ ರಕ್ಷಾ ರಾಮ.
ನಮ್ಮ ರಾಜಣ್ಣ ಸರ್ ಹೇಳ್ತಿದ್ದೀನಿ, ನಮ್ಮ ಸೀತಣ್ಣ ಅವ್ರಿಗೆ ಹೇಳ್ತಿದ್ದೀನಿ, ನಿಮ್ಗೆಲ್ಲ ಗೊತ್ತೋ ಇಲ್ವೋ, ನಾನು ಎಂ ಎಸ್ ರಾಮ್ ಅವರ ಆತ್ಮಚರಿತ್ರೆ ಓದ್ದೆ. ದೇವರಾಜ ಅರಸು ಅವರ ಕೊನೆ ದಿನಗಳಲ್ಲಿ ಅವ್ರ ಜೀವನದ ಕಷ್ಟ ಆದಾಗ ಎಂ ಎಸ್ ರಾಮಯ್ಯನವರು ಅವ್ರ ತಿಂಗಳ ಖರ್ಚು ಕಾಸು ಕಳಿಸಿ ಕೊಟ್ಟವರು. ಎಂ ಎಸ್ ರಾಮಯ್ಯ ಕುಟುಂಬ ಅಂತ ದೊಡ್ಡ ಕುಟುಂಬ ಸರ್. ಕೆಂಗಲ್ ಹನುಮಂತನವರು ಕಷ್ಟಕ್ಕಾದ ಕುಟುಂಬ ಇದು, ಅವ್ರ ಆತ್ಮಚರಿತ್ರೆಯಲ್ಲಿದೆ. ಅಂತ ದೊಡ್ಡ ಕುಟುಂಬ ಸಾವಿರಾರು ಜನಕ್ಕೆ ಟ್ರೀಟ್ಮೆಂಟು, ಫ್ರೀ ಟ್ರೀಟ್ಮೆಂಟು, ಸ್ಕಾಲರ್ಶಿಪ್. ಅವ್ರ ಸ್ಕಾಲರ್ಶಿಪ್ ತಗೊಂಡು ಓದಿರೋರಲ್ಲಿ ನಾನು ಒಬ್ಬನ್ರಿ, ನಾನು ಒಬ್ಬ. ಸೀತಾರಾಮನ್ ಗೊತ್ತೋ ಇಲ್ವೋ, ಅವ್ರ ಸ್ಕಾಲರ್ಶಿಪ್ ಅಪ್ಲೈ ಮಾಡಿ ಬೆಳೆದಂತ ಹುಡುಗರಲ್ಲಿ ನಾವು ಒಬ್ರು. ಎಷ್ಟೋ ಜನ ಕಾಪಾಡಿದ್ದಾರೆ. ನಮ್ಮ ರಕ್ಷಾರಾಮಯ್ಯ ಅವ್ರನ್ನ ಗೆಲ್ಲಿಸ್ಬೇಕು, ಲೋಕಸಭೆಗೆ ಕಳಿಸ್ಬೇಕು. ಬೂತ್ ಬೂತಲ್ಲೂ ಕಷ್ಟಪಡಿ ಹೇಳಿ ರಕ್ಷಾರಾಮಯ್ಯ ಗೆಲ್ಸಿ. ನಿಮ್ ಜೊತೆ ನಾವು ಇರ್ತೀವಿ, ನಿಮ್ ಜೊತೆ ನಾವು ನಿಂತ್ಕೊಂತೀವಿ. ರಕ್ಷಾರಾಮಯ್ಯ ಓಟ್ ಹಾಕ್ಸ್ತೀರ ತಾನೆ? ರಕ್ಷಾ ರಾಮಯ್ಯನವರಿಗೆ, ರಕ್ಷಾ ರಾಮಯ್ಯನವರಿಗೆ, ರಕ್ಷಾ ರಾಮಯ್ಯನವರಿಗೆ, ರಕ್ಷಾ ರಾಮಯ್ಯನವರಿಗೆ. ಕಾಣಿಸುತ್ತಾ ಇಲ್ವೋ? ಹತ್ತು ಆಂಬುಲೆನ್ಸ್ ಅಲ್ಲಿ ನಿಮ್ಮೂರಲ್ಲಿ ಯಾರೋ ಸಮಸ್ಯೆ ಆದಾಗ ಒಂದ್ ರೂಪಾಯಿ ತಗೊಳ್ದೆ ತಿಂಗಳಿಗೆ ಹದಿನೈದು ಲಕ್ಷ ಖರ್ಚು ಮಾಡ್ತಿದ್ದೀನಿ ಆಂಬುಲೆನ್ಸ್ಗೆ. ಏನ್ ದುಡ್ಡು ಜಾಸ್ತಿ ಆಗಿ ಮಾಡ್ತಿದ್ದೀನಾ? ನನ್ನ ತಂದೆ ತಾಯಿಗೆ ಆಗಿದ್ದ ಕಷ್ಟ ಯಾವ ಮನೆಯಲ್ಲೂ ಬರಬಾರ್ದು ಅಂತ. ಇಪ್ಪತ್ತು ಸಾವಿರ ಮಕ್ಕಳಿಗೆ ಬಟ್ಟೆ ಕೊಟ್ಟೆ. ನನ್ ಮಾತು ಕೊಟ್ಟಿದ್ದು ಯಾವ್ದಾದ್ರು ತಪ್ಪಿದ್ರೆ ಬಿಜೆಪಿ ಅವರಿಗೆ ಪ್ರೂವ್ ಮಾಡಕ್ ಹೇಳಿ ನೋಡೋಣ, ಪ್ರೂವ್ ಮಾಡಕ್ ಹೇಳಿ. ಮತ್ತೆ ಅವ್ರೇನಾದ್ರು ನನ್ನ ರಾಜೀನಾಮೆ ಕೊಡ್ತಾ ಇದ್ರೆ ನೇನೇ ಎಲ್ಲೋ. ಮೊನ್ನೆ ಸರ್ ಸುಧಾಕರ್ ಅವರು ನೀವು ತಾಕತ್ತಿದ್ರೆ ರಾಜೀನಾಮೆ ಕೊಟ್ಟು ಬಾ ಅಂತ ಮಿಸ್ಕಿದ್ರೆ ಕರೀತಾರೆ ಸರ್. ಮೊನ್ನೆ ಗೆದ್ದಿದ್ದೀನಿ ಸರ್, ಮಾತಾಡಿದ್ರೆ ಬಾ ರಾಜೀನಾಮೆ ಕೊಟ್ಟು. ನಾನು ಹೇಳಿದೆ ನಾನೇ ಕೊಡ್ಬೇಕು, ಕೊಡಲ್ಲ. ವಿಚಾರಿಸ್ತಮ್ಮ ಅವರು ಸುಧಾಕರ್ ಅವ್ರು ಏನ್ ಗೊತ್ತಾ, ಹಂಗ ಹೇಳ್ಬಿಟ್ರೆ ಹುಡುಗ ಹೇಳೋದು ಸ್ವಲ್ಪ ಏ ರಾಜಿ ಬಿಸ್ಲರಿ ಕುಡ್ದಿರೋ ನಿಮಗೆ ಅಷ್ಟು ಟ್ಯಾಲೆಂಟ್ ಇದ್ರೆ ಕಾರ್ಪೊರೇಷನ್ ವಾಟರ್ ಕುಡ್ದಿರೋ ನಾನು ಇಪ್ಪತ್ತೈದು ದಿನದಲ್ಲೇ ಚಿಕ್ಕಬಳ್ಳಾಪುರ ಏನು ತಾಕೇನಪ್ಪ. ಚಿಕ್ಕಬಳ್ಳಾಪುರದಲ್ಲಿ ದೇಶದ ಪ್ರಧಾನಿ ಬಂದ್ರು ಸುಧಾಕರ್ ಸೋಲ್ಸಕ್ಕಾಗಲ್ಲಂತೆ, ಯಾರು ಬಂದ್ರು ಆಗಲ್ಲಂತೆ. ಕರ್ನಾಟಕದಲ್ಲಿ ಮೊದಲು ಗೆಲ್ಲೋದೇ ಚಿಕ್ಕಬಳ್ಳಾಪುರನಂತೆ. ಅಣ್ಣ, ತಗ್ಗಿ ಬಗ್ಗಿ ನಡೆದ್ರೆ ವ್ಯಾಲಿಡಿಟಿ ಇರುತ್ತೆ. ನಾನು ಹೇಳೋದಿಷ್ಟೇ ಅಣ್ಣ, ನಾನು ಗೆದ್ದ ಮೇಲೆ ನಿಮಗೆ ಪ್ರತಿ ಮನೆಗೂ ಎಪ್ಪತ್ ಸಾವಿರ ಮನೆಗೆ ನಾನು ಸೀರೆ ಕೊಟ್ಟೆ. ವರಮಹಾಲಕ್ಷ್ಮಿ ಯಾಕೆ ಕೊಟ್ಟೆ ಗೊತ್ತಾ? ಒಂದೊಂದ್ಸಲ ನನ್ನ ತಾಯಿಗೆ ತವರು ಮನೆಯಿಂದ ಸೀರೆ ಬರಲ್ಲ ಅಂದ್ರೆ ನನ್ನ ತಾಯಿ ಕಣ್ಣೀರ್ ಹಾಕಿರೋದನ್ನ ನೋಡಿದೀನಿ. ಯಾವ ಅಕ್ಕ ತಂಗಿ ಕಣ್ಣೀರ್ ಹಾಕ್ಬಾರ್ದು ಅಂತ ಕೊಟ್ಟೆ, ಬಟ್ಟೆ ಕೊಟ್ಟೆ.